ಸ್ನೇಹಿತರೆ, Ramayana ವು ಕೇವಲ ಕಥೆಯಲ್ಲ, ಅದೊಂದು ಜೀವನದ ಅನೇಕ ಮೌಲ್ಯಗಳನ್ನು ಮತ್ತು ನೀತಿಗಳನ್ನು ಕಲಿಸುತ್ತದೆ. ಇದು ಸತ್ಯ, ಧರ್ಮ, ಕರ್ತವ್ಯ, ಪ್ರೀತಿ ಮತ್ತು ತ್ಯಾಗದ ಮಹತ್ವವನ್ನು ನಮಗೆ ತಿಳಿಸುತ್ತದೆ. ರಾಮಾಯಣದಲ್ಲಿ ನಿಜವಾದ ಧರ್ಮ ಎಂದರೇನು ಎಂಬುದನ್ನು ಹೇಳಲಾಗಿದೆ. ಆ ನಿಜವಾದ ಧರ್ಮ ಯಾವುದೆಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿನ ಎರಡು ಮಹಾಕಾವ್ಯಗಳಲ್ಲಿ Ramayana ಕೂಡ ಒಂದು. ಸಂಸ್ಕೃತ ಮಹಾಕಾವ್ಯವಾದ Ramayana ವನ್ನು ಮಹರ್ಷಿ ವಾಲ್ಮೀಕಿ ರಚಿಸಿದ್ದಾರೆ. Ramayana ವು ಭಗವಾನ್ ವಿಷ್ಣುವಿನ ಏಳನೇ ಅವತಾರವೆಂದು ಪರಿಗಣಿಸಲ್ಪಟ್ಟಿರುವ ಭಗವಾನ್ ರಾಮನ ಜೀವನ ಕಥೆಯನ್ನು ಆಧರಿಸಿದೆ. Ramayana ದ ಕಥೆಯು ಅಯೋಧ್ಯೆಯ ರಾಜ ದಶರಥನ ನಾಲ್ಕು ಪುತ್ರರಲ್ಲಿ ಹಿರಿಯನಾದ ಭಗವಾನ್ ರಾಮನ ವನವಾಸದಿಂದ ಪ್ರಾರಂಭವಾಗುತ್ತದೆ. ವನವಾಸದ ಸಮಯದಲ್ಲಿ ರಾವಣನೊಂದಿಗಿನ ಯುದ್ಧವನ್ನು ಮತ್ತು ವನವಾಸದ ನಂತರ ಅಯೋಧ್ಯೆಯ ಸಿಂಹಾಸನವೇರಿದ ಕಥೆಯನ್ನು ವಿವರಿಸುತ್ತದೆ. ರಾಮಾಯಣದಲ್ಲಿ ಧರ್ಮದ ಕುರಿತು ಹೇಳಲಾಗಿದೆ. ಅದು ಏನೆಂದು ಹೇಳ್ತೀನಿ ಕೇಳಿ. ಸ್ನೇಹಿತರೆ, Ramayana ದ ಪ್ರಕಾರ ಧರ್ಮ ಎಂದರೆ ಕೇವಲ ಆಧ್ಯಾತ್ಮಿಕತೆಯಲ್ಲ, ಅದೊಂದು ವೈಯಕ್ತಿಕ ನಡವಳಿಕೆ, ಸಾಮಾಜಿಕ ಕರ್ತವ್ಯ ಮತ್ತು ನೈತಿಕ ಮೌಲ್ಯಗಳ ಸಂಯೋಜನೆಯಾಗಿದೆ. ಇದು ಸತ್ಯ, ನ್ಯಾಯ, ದಯೆ, ಕರ್ತವ್ಯನಿಷ್ಠೆ, ತ್ಯಾಗ, ನೀತಿ ಮತ್ತು ಸಾಮಾಜಿಕ ಕಲ್ಯಾಣದಂತಹ ಗುಣಗಳನ್ನು ಉತ್ತೇಜಿಸುತ್ತದೆ. ಧರ್ಮವನ್ನು ಅನುಸರಿಸುವ ಮೂಲಕ ನಾವು ಉತ್ತಮ ಜೀವನವನ್ನು ನಡೆಸಬಹುದು ಮತ್ತು ಸಮಾಜವನ್ನು ಉತ್ತಮ ಸ್ಥಳವಾಗಿ ಮಾಡಬಹುದು ಎಂದು Ramayana ನಮಗೆ ತಿಳಿಸುತ್ತದೆ. ಸ್ನೇಹಿತರೆ, ಮೊದಲನೇದಾಗಿ ನೀತಿ ಎಂದರೆ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಾಗಿದೆ. ರಾಮಾಯಣದಲ್ಲಿ ನೈತಿಕತೆಯನ್ನು ಧರ್ಮದ ಅವಿಭಾಜ್ಯ ಅಂಗವೆಂದು ಪರಿಗಣಿಸಲಾಗಿದೆ. ಭಗವಾನ್ ರಾಮನು ಯಾವಾಗಲೂ ನೈತಿಕತೆಯ ಮಾರ್ಗವನ್ನು ಅನುಸರಿಸುತ್ತಿದ್ದನು. ಅವರು ಎಲ್ಲ ಸಂದರ್ಭದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದನು. ಎರಡನೇದಾಗಿ ತ್ಯಾಗ. ತ್ಯಾಗವನ್ನು ಧರ್ಮದ ಪ್ರಮುಖ ಗುಣವೆಂದು ಪರಿಗಣಿಸಲಾಗಿದೆ. ತನ್ನ ಸ್ವಂತ ಆಸೆಗಳನ್ನು ಮತ್ತು ಸಂತೋಷಗಳನ್ನು ತ್ಯಜಿಸುವುದು ಮತ್ತು ಇತರರಿಗೆ ತನ್ನನ್ನು ಅರ್ಪಿಸಿಕೊಳ್ಳುವುದನ್ನೇ ತ್ಯಾಗವೆಂದು ಕರೆಯಲಾಗುತ್ತದೆ. ಭಗವಾನ್ ರಾಮನು ತ್ಯಾಗದ ಪ್ರತೀಕ. ಅವನು ರಾಜ್ಯಭೋಗವನ್ನು ತ್ಯಜಿಸಿ ತನ್ನ ತಾಯಿ ಕೈಕೇಯಿಯ ವಾಗ್ದಾನವನ್ನು ಪೂರೈಸಲು ವನವಾಸಕ್ಕೆ ಹೋಗುತ್ತಾನೆ. ಮೂರನೇದಾಗಿ ಕರ್ಮಯೋಗ. ಸ್ನೇಹಿತರೆ, ರಾಮಾಯಣದಲ್ಲಿ ಕರ್ಮಯೋಗವನ್ನು ಧರ್ಮದ ಪ್ರಮುಖ ಅಂಶವೆಂದು ವಿವರಿಸಲಾಗಿದೆ. ಅದರ ಪರಿಣಾಮಗಳ ಬಗ್ಗೆ ಚಿಂತಿಸದೆ ತನ್ನ ಕರ್ತವ್ಯಗಳನ್ನು ನಿರ್ವಹಿಸುವುದು ಕರ್ಮಯೋಗದ ಪ್ರಮುಖ ಅಂಶವಾಗಿದೆ. ಭಗವಾನ್ ರಾಮನನ್ನು ಕರ್ಮಯೋಗಕ್ಕೆ ಅತ್ಯುತ್ತಮ ಉದಾಹರಣೆ ಎಂದು ಹೇಳಬಹುದು. ವನವಾಸದಂತಹ ಕಷ್ಟಕರ ಸಂದರ್ಭಗಳಲ್ಲಿಯೂ ಅವರು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದನು. ನಾಲ್ಕನೆಯದು ಸಮಾಜ ಕಲ್ಯಾಣ. ಸ್ನೇಹಿತರೆ, ರಾಮಾಯಣದಲ್ಲಿ ಧರ್ಮದ ಅರ್ಥವು ವೈಯಕ್ತಿಕ ಮೋಕ್ಷಕ್ಕೆ ಸೀಮಿತವಾಗಿಲ್ಲ. ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ದುಡಿಯುವುದು ಎಂಬ ಅರ್ಥವನ್ನು ಇದು ಒಳಗೊಂಡಿದೆ. ಭಗವಾನ್ ರಾಮನು ತನ್ನ ಜೀವನದ ಗುರಿಯನ್ನು ಜನರ ಸೇವೆ ಮತ್ತು ಅವರನ್ನು ದುಃಖದಿಂದ ಬಿಡುಗಡೆ ಮಾಡುವುದಾಗಿ ಬಳಸಿಕೊಂಡಿದ್ದನು. ಅವನು ತನ್ನ ಕುಟುಂಬಕ್ಕಿಂತ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಸಮಾಜಕ್ಕೆ ನೀಡುತ್ತಿದ್ದನು.